ಥು, ಈ ದರಿದ್ರದ ಬೆಳಗ್ಗೆ ಆಗದೆ ಗೊತ್ತಾಗಲ್ಲ. ಎಷ್ಟು ಟೈಮ್ ಆಗೋತ್ತು. ಎಷ್ಟು ಲಘು ಎದ್ರು ಈ ಸುಡ್ಗಾಡ್ ಕೆಲಸನೇ ಮುಗಿಯಲ್ಲ. ನಂದಿನ್ನೂ ಆಸ್ರಿ ಕುಡ್ದಾಗಿಲ್ಲ. ಈ ಮಳೆ ಬೇರೆ ಬಂದು ಬಿದೋತ್ತನ ಅನಿಸ್ತತೆ. ಮಳೆ ಗೀಳೆ ಬಂದ್ರೆ ಈ ಕೊನೆ ಕೊಯ್ದು ಹೆಂಗೆ ಒಳಗೆ ಹಾಕೋದು, ಎಂತ ಮಾಡೋದು ದೇವ್ರಿಗೆ ಗೊತ್ತು. ದೇವ್ರೇ, ಇವತ್ತು ಒಂದು ದಿವಸ ಮಳೆ ಬಂದಿದ್ರೆ ಸಾಕಪ್ಪ ದೇವ್ರೇ, ನಮ್ಮನೆ ಕೊನೆ ಕೊಯ್ಲೊಂದು ಮುಗಿದ್ರೆ ಸಾಕಪ್ಪ. ನಮ್ಮನೆಗೆ ಇವರೊಬ್ರು ಕೋಳಿ ತತ್ತೀನಿ ಅಂದರೆ, ಕಡುಬು ಮಾಡು ಅಂದರೆ, ನಾ ಒಬ್ಳೇ ಇರೋದು ಇಲ್ಲಿ, ಎಂತ ಸಾಯೋದು ದೇವ್ರೇ, ಒಂದು ಕೆಲಸ ಮಾಡ್ಕೊಡಲ್ಲ. ನಮ್ಮನೆ ಅತ್ತಿಗೆಗರು ಫೋನ್ ಮಾಡ್ಕೊಡ್ತೀನಿ, ಪಾಪ ಅದರು ಬದತೆ. ತಮ್ಮ ಸಣ್ಣ, ಆ ಮೊಬೈಲಲ್ಲಿ ಐತಾ? ಚಾರ್ಜ್ ಐತನ ಮೊಬೈಲಾಗೆ? ಬೆಳಗ್ಗಿಂದ ಹಿಡ್ಕೊ ಕುಗ್ತಾ ಇದ್ದೆ. ಅತ್ತಿಗೆ ಫೋನ್ ಮಾಡ್ಬೇಕು, ಮೊಬೈಲ್ ತಂದ್ಕೊಡು. ಅಲ್ಲೇ ಐತೆ ಕಿಟಿಗೆ ಮೇಲೆ ನೋಡೆ. ಹಲೋ ಅತ್ತಿಗೆನೆ, ನಾನೇ ಸುಬ್ಬಿ. ಎಂತ ಮಾಡ್ತಿದೀಯ ಅತ್ತಿಗೆ? ಹ್ಞೂ ಅತ್ತಿಗೆನೆ, ಎಂತ ಇಲ್ಲ, ಆಸ್ರಿ ರೆಡಿ ಮಾಡ್ತಾ ಇದ್ದೀನಿ. ನೀ ಎಂತ ಮಾಡ್ತಿದೀಯ? ಅಣ್ಣೇನ ಅವತ್ತು ಫೋನ್ ಮಾಡಿದ್ನಂತೆ, ಕೊನೆ ಕೊಯ್ಲು ಅಂದಿದ್ನಂತೆ. ಹೌದೇ ಅತ್ತಿಗೆ, ಮಳೆ ಮೋಡ ಬೇರೆ ಆಗೈತೆ, ಎಂತ ಮಾಡದನ? ನಮ್ಮನೆಗೆ ಇವ್ರು ಬೇರೆ ಕೋಳಿ ತತ್ತೀನಿ ಅಂದರೆ, ನನ್ ನೋಡ್ರಿ ಇಲ್ಲಿ ಎಂಥದು ಕೆಲಸ ಆಗಿಲ್ಲ, ಇನ್ನೂ ಆಸ್ರಿ ಕುಡ್ದಾಗಿಲ್ಲ. ಹಾ, ಅದಕ್ಕಿಗೆ ನಿಂಗೆ ಫೋನ್ ಮಾಡಿದೆ. ಕೋಳಿ ಸಾರು ಕಡುಬು ಮಾಡೋಣ ಅನ್ಕೊಂಡೇನೆ, ನನ್ನ ಹತ್ರ ಒಬ್ಳೆ ಮಾಡಕ್ಕಾಗಲೇ. ಕಡುಬಿನ ಅಕ್ಕಿ ಎಲ್ಲ ಬೀಸ ಆಗೈತೆ, ಕೊಟ್ಟೆ ಕಟ್ಟು ಆಗೈತೆ, ಇನ್ನು ಹೊಯ್ಯೋದೊಂದೇ ಐತೆ. ನೀವು ಬಂದರೆ ಸಾರಿಗೆ ಹಾಕ್ಕೊಡ್ತೀಯನ ಹೇಳಿ. ನಂಗೆ ಜಾಸ್ತಿ ಜನಕ್ಕೆಲ್ಲ ಮಾಡಿ ಗೊತ್ತಿಲ್ಲ, ನಿಂಗೆ ಹೆಂಗೋ ಮಾಡಿ ಗೊತ್ತೈತಲೆ, ಸಾರು ಮಾಡ್ಕೊಡ್ತೀಯನ ಹೇಳಿ ಅದಕ್ಕೆ ಫೋನ್ ಮಾಡಿದೆ. ಹೌದಾನೆ ಅತ್ತಿಗೆ? ಹ್ಞೂ ಆತು ಬಿಡು, ನಾನು ಪಟ ಪಟ ಅಡುಗೆ ಎಲ್ಲ ಮಾಡಿಟ್ಟು ಬರ್ತೀನಿ ಆತ. ನಮ್ಮನೆ ಅತ್ತೆ ಮಾವ ಎಲ್ಲ ಇದಾವಲ್ಲ, ಅವಕ್ಕೆಲ್ಲ ಅಡುಗೆ ಮಾಡಿಟ್ಟು ಬರ್ಬೇಕು. ಒಂಬತ್ತು ಗಂಟೆ ಬಸ್ಸಿಗೆ ಬರ್ತೀನಿ ಆತ. ಅಲ್ಲಿ ಬಸ್ ಸ್ಟ್ಯಾಂಡಿಗೆ ಯಾರನ್ನಾರು ಬೈಕ್ ಕಳಿಸು, ಅಣ್ಣನವರು ಕಳಿಸು. ಅಣ್ಣ ಪಾಪ ಕೆಲ್ಸ ಇರ್ತತನ, ಎಂತ ನಮ್ಮನೆ ಪಕ್ಕದ ಮನೆ ತಮ್ಮ ಇದನಲ್ಲಿ ಅವನವರು ಕಳಿಸು ಆತ. ಪನಿ ಏನು ಗಡ್ಬಿಡಿ ಮಾಡ್ಕೊಳೋದು ಬೇಡ, ಆರಾಮ ಮಾಡೋಣ ಬಿಡು, ನಾ ಬರ್ತೇನಲ್ಲೇ. ಹ್ಞೂ ಸರಿ ಆತು ಅತ್ತಿಗೆ, ಆತು. ಹ್ಞೂ ಹುಷಾರಾಗಿ ಬಾ ಆತಾ. ಆಯಿ ಆಯಿ, ಇವತ್ತು ಕೊನೆ ಕೊಯ್ಲಲ್ಲೇ, ನಾನು ತೋಟಕ್ಕೆ ಬರ್ತೇನೆ, ಅಡುಗೆ ತಗೋ ಹೋಗ್ಬೇಕಲ್ಲೇ. ನಿನಗೆ ಅತ್ತಿಗೆ ಇಬ್ಬರಿಗೆ ತಗೋ ಹೋಗೋಕ್ಕಾಗಲ್ಲ, ನಾನು ಬರ್ತೇನೆ ಅಡುಗೆ ತಗೋ ಹೋಗೋಕೆ. ನಾ ಇವ ಶಾಲೆಗೆ ಹೋಗಲ್ಲ ಆಯಿ. ನೀ ಅಂತ ಕೆಲ್ ತೋಟಕ್ಕೆ ಮಂಗ್ ತಿರ್ಗ್ದಂಗೆ ತಿರ್ಗಕ ತೋಟದಾಗೆ ಅಡಿಕೆ ಎಲ್ಲ ಬೀಳ್ತಿರ್ತವೆ, ಕಡೆ ತಲೆಗೀಲ ಮೇಲೆ ಬೀಳಕ್ಕೆ ಬೇಡ. ನೀನು ಶಾಲೆಗೆ ಹೋಗು, ನಾಳೆ ಹಂಗು ಭಾನುವಾರ ತೋಟಕ್ಕೆ ಬರ್ಬೋದಂತೆ. ಇಲ್ಲ ಆಯಿ, ನಾ ಎಂಥದ್ದು ಕಿತಾಪತಿ ಮಾಡಲ್ಲ, ಸುಮ್ಮಗಿರ್ತೀನಿ ಆತ. ನಿಮಗೆ ಅಡುಗೆ ತಕೋ ಕೊಡ್ತೀನಿ, ಅಲ್ಲಿ ಅಡಿಕೆ ಎಲ್ಲ ಹೆಕ್ಕೊಡ್ತೀನಿ ಆತ. ನಾ ಎಂಥದ್ದು ಕಿತಾಪತಿ ಮಾಡಲ್ಲ. ಇವತ್ತು ಹೆಂಗೋ ಅರ್ಧ ದಿನ ಶಾಲೆ, ಎಂಥದ್ದು ಕಲ್ಸಲ್ಲ ಶಾಲೆಗೆ ಆಯಿ, ನಾನು ಬರ್ತೇನೆ ಆಯಿ. ಗೊತ್ತೈತೆ ನೀ ಅಡಿಕೆ ಹೆಕ್ಕೋದು, ಒಂದು ಬಣ್ಣದಿಂದ ಇನ್ನೊಂದು ಬಣ್ಣಕ್ಕೆ ಮಂಗ್ ತಿರ್ಗ್ದಂಗೆ ತಿರುಗ್ತಿರ್ತೀಯೇ, ನಂಗೆ ಗೊತ್ತಿಲ್ಲ ನೀ ಅಡಿಕೆ ಹೆಕ್ಕೋದು. ಹಾಂ, ಅಲ್ಲಿ ಕುಣಿಯಕ್ಕೆ ಬತ್ತೀಯೇ ನೀನು? ಇಲ್ಲ ಆಯಿ, ನಾ ಕುಣಿಯಲ್ಲ, ಎಂಥದ್ದು ಮಾಡಲ್ಲ, ನಾನು ನಿಮ್ಮ ಕೆಲಸ ಮಾಡ್ಕೊಡ್ತೀನಿ.
ಸರಿ ಹಂಗಾರೆ ನಿನ್ನಪ್ಪ ಕೋಳಿ ತತ್ತೀನಿ ಹೇಳಿ ಹೇಳ್ಯಾರೆ, ಆ, ನೀನು ಮತ್ತೆ ಅವರು ಹೋಗಿ ಆ, ಆ, ತಗೊಬನ್ನಿ, ಲೇಟ್ ಆಯ್ತು. ಅದೆಷ್ಟು ಕೆ ಜಿ ಕೋಳಿ ಹೇಳಿ ತಗೊಬನ್ನಿ. ಕಡೆ ತಂದ ಮೇಲೆ ನನ್ನ ಹತ್ರ ತೊಳಿರಿ ಹೇಳಿ ಹೇಳಬೇಡಿ ಆತಾ. ನಂಗೆ ಇಲ್ಲಿ ಸುಮಾರು ಕೆಲಸ ಐತೆ, ನೀವು ತೊಳ್ಕೊಡಿ ನನಗೆ. ಇನ್ನೊಂದು ಸ್ವಲ್ಪ ಹೊತ್ತು ಆ, ಹತ್ತು ಬತ್ತತೆ ಬಸ್ಸಿಗೆ, ಒಂಬತ್ತು ಗಂಟೆ ಬಸ್ಸಿಗೆ ಬತ್ತೀನಿ ಹೇಳಿ ಹೇಳತ್ತೆ. ಅಲ್ಲಿ ಕರ್ಕೊಬರಕ್ಕೆ ಬ ಯಾರನ್ನಾರು ಬೈಕ್ ಕಳಿಸ್ಬೇಕು. ಅವ್ರ ಹತ್ರ ಹೋಗ್ತೀರಾ ಕೇಳಿ, ಅಥವಾ ಇನ್ಯಾರು ಕಳಿಸ್ತೀರಾ ಅಂತ ಕೇಳಿ ಆತಾ. ಹಾ, ಕೋಳಿ ಸಾರು ಕಡುಬು ಮಾಡ್ತೀಯೇ? ಹಾ, ಚಲೋ ಆತು. ಹಂಗಾರೆ ನಾನು ಅಪ್ಪನ ಹತ್ರ ನಂಗೆ ಸ್ಕೆಚ್ ಪೆನ್ ಬೇಕು ಅಲ್ಲಿ ಬಣ್ಣ ತುಂಬಕ್ಕೆ, ಅಪ್ಪನ ಹತ್ರ ಸ್ಕೆಚ್ ಪೆನ್ ತೆಗ್ಸ್ಕೊಡು ಅಂತೀನಿ ಆತಾ.